ಈ ಒಂದು ಪ್ರಶ್ನೆ ಏಪ್ರಿಲ್ 2017ರಲ್ಲಿ ಬಂದಿದೆ. ಸ್ವಾತಂತ್ರ್ಯ ಹೋರಾಟ ಈ ಒಂದು ಘಟಕದಿಂದ ವಾರ್ಷಿಕ ಪರೀಕ್ಷೆಯಲ್ಲಿ ಬಂದಂತಹ ಹಲವಾರು ಪ್ರಶ್ನೆಗಳ ಚರ್ಚೆ. ಒಂದನೇ ಪ್ರಶ್ನೆ, ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಂದಗಾಮಿಗಳ ಪಾತ್ರವನ್ನು ವಿವರಿಸಿ ಅಂತ ಇದೆ. ಇದು 4 ಅಂಕದ ಒಂದು ಪ್ರಶ್ನೆಯಾಗಿದೆ. ಉತ್ತರವನ್ನು ನೋಡೋಣ. INCನ ಆರಂಭದ 20 ವರ್ಷ ಮಂದಗಾಮಿ ಯುಗ. MG Ranade, Surendranath Banerjee, Dadabhai Naoroji, Gopalakrishna Gokhale, British ಆಳ್ವಿಕೆ ಮತ್ತು ನ್ಯಾಯಪರತೆಯಲ್ಲಿ ನಂಬಿಕೆ, ಸಂವಿಧಾನಿಕ ಚೌಕಟ್ಟಿನೊಳಗೆ ಸಮಸ್ಯೆ ಪರಿಹಾರ ಯತ್ನ, ಜನರಿಗೆ ರಾಜಕೀಯ ಶಿಕ್ಷಣ, ಸಮಸ್ಯೆಗಳ ಬಗ್ಗೆ ಸರ್ಕಾರಕ್ಕೆ ಮನವಿ, ದೇಶದ ಕೈಗಾರಿಕೆಗಳ ಅಭಿವೃದ್ಧಿಯ ಬಗ್ಗೆ ಅಧ್ಯಯನಕ್ಕೆ ಒತ್ತಾಯ, ಸಂಪತ್ತಿನ ಪ್ರವಾಹ ಸಿದ್ಧಾಂತ ಪ್ರತಿಪಾದನೆ, ಬ್ರಿಟಿಷ್ ಆಳ್ವಿಕೆಯಿಂದಾದ ದುಷ್ಪರಿಣಾಮಗಳ ಅವಲೋಕಿಸುವ ಪ್ರಯತ್ನ, ಉದಾರ ರಾಷ್ಟ್ರವಾದದ ಕಾಲ, ಸೈನಿಕ ವೆಚ್ಚ ಕಡಿಮೆ ಮಾಡುವುದರ ಬಗ್ಗೆ ಅಧ್ಯಯನಕ್ಕೆ ಒತ್ತಾಯ, ಉತ್ತಮ ಶಿಕ್ಷಣ ಕೊಡುವ ಕುರಿತು ಅಧ್ಯಯನಕ್ಕೆ ಒತ್ತಾಯ. ಈ ಒಂದು ಪ್ರಶ್ನೆ ಜೂನ್ 2017ರಲ್ಲಿ ಬಂದಿದೆ. ಭಾರತದ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಬಾಲಗಂಗಾಧರ ತಿಲಕರ ಪಾತ್ರವನ್ನು ವಿವರಿಸಿ. ಉತ್ತರವನ್ನು ನೋಡಿ. ತೀವ್ರವಾದಿ ಬಣದ ಪ್ರಮುಖ ನಾಯಕರು, ಬಂಗಾಳದ ವಿಭಜನೆಯ ವಿರುದ್ಧ ಹೋರಾಟ, ಸ್ವದೇಶಿ ಚಳವಳಿ, ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುವೆ, ಸ್ವಾತಂತ್ರ್ಯ ಹೋರಾಟಕ್ಕೆ ಜನಸಾಮಾನ್ಯರ ಸಂಘಟನೆ, ಧಾರ್ಮಿಕ ಆಚರಣೆಗಳ ಮೂಲಕ ರಾಷ್ಟ್ರೀಯತೆ, ಕೇಸರಿ, ಮರಾಠ ಪತ್ರಿಕೆಗಳು, ಕ್ರಾಂತಿಕಾರಕ ಬರವಣಿಗೆಗಳು, ಬ್ರಿಟಿಷ್ ಸರ್ಕಾರದಿಂದ ಬಂಧನ, ವಿಚಾರಣೆ. ಈ ಒಂದು ಪ್ರಶ್ನೆ ಜೂನ್ 2019ರಲ್ಲಿ ಬಂದಿದೆ. ಬಂಗಾಳದ ವಿಭಜನೆಗೆ ಕಾರಣವೇನು? ಬಂಗಾಳದ ವಿಭಜನೆಗೆ ಕಾರಣ ಸ್ವಾತಂತ್ರ್ಯ ಹೋರಾಟದ ತೀವ್ರತೆಯನ್ನು ಕಡಿಮೆ ಮಾಡಲು. ಈ ಒಂದು ಪ್ರಶ್ನೆ ಏಪ್ರಿಲ್ 2020ರಲ್ಲಿ ಬಂದಿದೆ. ತೀವ್ರವಾದಿಗಳು ಭಾರತ ಸ್ವಾತಂತ್ರ್ಯ ಹೋರಾಟಕ್ಕೆ ಮತ್ತಷ್ಟು ತೀವ್ರತೆಯನ್ನು ತಂದುಕೊಟ್ಟರು ಹೇಗೆ? ಉತ್ತರವನ್ನು ನೋಡಿ. ಸ್ವದೇಶಿ ಚಳವಳಿಯನ್ನು ದೇಶಾದ್ಯಂತ ಕೊಂಡೊಯ್ದರು. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುವೆ ಎಂದು ತಿಲಕರ ಘೋಷಣೆ. ಪೂರ್ಣ ಸ್ವರಾಜ್ಯದ ಗುರಿ, ಜನಸಾಮಾನ್ಯರನ್ನು ಸಂಘಟಿಸುವುದು, ಧಾರ್ಮಿಕ ಆಚರಣೆಗಳ ಮೂಲಕ ಬ್ರಿಟಿಷ್ ವಿರೋಧಿ ಹೋರಾಟ, ಗಣೇಶ, ಶಿವಾಜಿ, ದುರ್ಗಾ ಉತ್ಸವ ಆಚರಣೆ, ತಿಲಕರ ಕೇಸರಿ, ಮರಾಠ ಪತ್ರಿಕೆಗಳು, ಜನಸಾಮಾನ್ಯರಲ್ಲಿ ಹೋರಾಟಕ್ಕೆ ಪ್ರೇರಣೆ, ಕ್ರಾಂತಿಕಾರಕ ಬರವಣಿಗೆಗಳು, ತಿಲಕರ ಗೀತಾರಹಸ್ಯ ಗ್ರಂಥ ಪ್ರಕಟಣೆ, ಲಾಲ್, ಬಾಲ್, ಪಾಲ್, ಅರಬಿಂದೋ ಘೋಷ್ ಪ್ರಮುಖ ನಾಯಕರು. ಹೋರಾಟವನ್ನು ಜನಸಾಮಾನ್ಯರ ಮನೆ ಮನೆಗೆ ಕೊಂಡೊಯ್ದರು, ಬ್ರಿಟಿಷರನ್ನು ಖಂಡಿಸಿದರು ಮತ್ತು ಅವರ ತತ್ವಗಳಿಗೆ ವಿರೋಧ ವ್ಯಕ್ತಪಡಿಸಿದರು. ಈ ಒಂದು ಪ್ರಶ್ನೆ ಸೆಪ್ಟೆಂಬರ್ 2020ರಲ್ಲಿ ಬಂದಿದೆ. ಸ್ವಾತಂತ್ರ್ಯ ಚಳವಳಿಯಲ್ಲಿ ಉದಾರ ರಾಷ್ಟ್ರೀಯವಾದದ ಕಾಲವನ್ನು ವಿವರಿಸಿ. ಉತ್ತರ: ಬ್ರಿಟಿಷರ ಆಳ್ವಿಕೆ ಮತ್ತು ನ್ಯಾಯಪರತೆಯಲ್ಲಿ ನಂಬಿಕೆ, ಸಂವಿಧಾನಿಕ ಚೌಕಟ್ಟಿನೊಳಗೆ ಪ್ರಾರ್ಥನೆ ಮತ್ತು ಮನವಿ, ಜನರಲ್ಲಿ ರಾಜಕೀಯ ಪ್ರಜ್ಞೆ ಮೂಡಿಸಿದರು, ಸಭೆ ಮತ್ತು ಚರ್ಚೆಗಳನ್ನು ನಡೆಸಿ ಸರ್ಕಾರಕ್ಕೆ ಮನವಿ, ಕೈಗಾರಿಕೆಗಳ ಅಭಿವೃದ್ಧಿ ಬೇಡಿಕೆ, ಸೈನಿಕರ ವೆಚ್ಚವನ್ನು ಕಡಿಮೆ ಮಾಡಲು ಬೇಡಿಕೆ, ಉತ್ತಮ ಶಿಕ್ಷಣ ಒದಗಿಸಲು ಬೇಡಿಕೆ, ಬಡತನ ಪರಿಹಾರ ಕಾರ್ಯಕ್ರಮಗಳ ಜಾರಿಗೆ ಮನವಿ, ಬ್ರಿಟಿಷರ ಆಳ್ವಿಕೆಯಿಂದಾಗಿ ದುಷ್ಪರಿಣಾಮಗಳ ಅವಲೋಕನೆ, ಸಂಪತ್ತಿನ ಸೋರುವಿಕೆಯನ್ನು ಅಂಕಿ ಅಂಶಗಳೊಂದಿಗೆ ವಿವರಣೆ. WC Banerjee, MG Ranade, Surendranath Banerjee, Dadabhai Naoroji, Gopalakrishna Gokhale ಪ್ರಮುಖ ನಾಯಕರು. ಈ ಪ್ರಶ್ನೆ ಜೂನ್ 2015ರಲ್ಲಿ ಬಂದಿದೆ. ನೆಹರೂರವರು ಪ್ರಧಾನಮಂತ್ರಿಯಾದ ನಂತರ ರಾಷ್ಟ್ರಕ್ಕೆ ನೀಡಿದ ಪ್ರಮುಖ ಕೊಡುಗೆಗಳೇನು? ವಿವರಿಸಿ. ಉತ್ತರ: ವಲ್ಲಭಭಾಯಿ ಪಟೇಲ್ ಜೊತೆಗೂಡಿ ದೇಶೀಯ ಸಂಸ್ಥಾನಗಳ ವಿಲೀನ, ಭಾಷಾವಾರು ಪ್ರಾಂತ್ಯ ರಚನೆ ಮೂಲಕ ಪ್ರಜಾಪ್ರಭುತ್ವಕ್ಕೆ ತಳಹದಿ ಹಾಕಿದರು. ಬಂಡವಾಳ, ಸಮಾಜವಾದಿ ತತ್ವ, ಮಿಶ್ರ ಆರ್ಥಿಕ ವ್ಯವಸ್ಥೆ, ಬೃಹತ್ ಕೈಗಾರಿಕೆಗಳ ಸ್ಥಾಪನೆ, ಪಂಚವಾರ್ಷಿಕ ಯೋಜನೆಗಳ ಮೂಲಕ ದೇಶದ ಅಭಿವೃದ್ಧಿ, ವಿದೇಶಾಂಗ ನೀತಿಯ ಜಾರಿ, ಅಲಿಪ್ತ ನೀತಿಯ ಜಾರಿ, ಪಂಚಶೀಲ ನೀತಿಯ ಜಾರಿ, ಶಾಂತಿ ಸಹಬಾಳ್ವೆಯ ಮಂತ್ರ. ಈ ಒಂದು ಪ್ರಶ್ನೆ ಏಪ್ರಿಲ್ 2016, 2020ರಲ್ಲಿ ಬಂದಿದೆ. ಪ್ರಶ್ನೆಯನ್ನು ನೋಡಿ. ಡಾಕ್ಟರ್ BR Ambedkar ಅವರ ಕೊಡುಗೆಗಳನ್ನು ವಿವರಿಸಿ. ಉತ್ತರ: ಸಾಮಾಜಿಕ ಮತ್ತು ಆರ್ಥಿಕ ಸ್ವಾತಂತ್ರ್ಯ ಪ್ರತಿಪಾದನೆ, ಜಾಸ್ತಿ ವ್ಯವಸ್ಥೆಯ ವಿರುದ್ಧ ಹೋರಾಟ, ಮಹತ್ ಮತ್ತು ಕಾಲಾರಾಮ್ ಚಳವಳಿಗಳು, ಬಹಿಷ್ಕೃತ ಹಿತಕಾರಿಣಿ ಸಭಾ ಸಂಘಟನೆ, ಸ್ವತಂತ್ರ ಕಾರ್ಮಿಕ ಪಕ್ಷ ಸ್ಥಾಪನೆ.
ಪ್ರಬುದ್ಧ ಭಾರತ, ಜನತಾ, ಮೂಕನಾಯಕ, ಬಹಿಷ್ಕೃತ ಭಾರತ ಪತ್ರಿಕೆಗಳು, ಕೃಷಿ ಕಾರ್ಮಿಕರ ಏಳಿಗೆಗೆ ಹೋರಾಟ, ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರು, ಕಾನೂನು ಮಂತ್ರಿಯಾಗಿ ಸೇವೆ, ಭಾರತ ರತ್ನ ಪ್ರಶಸ್ತಿ. ಈ ಒಂದು ಪ್ರಶ್ನೆ ಜೂನ್ 2016ರಲ್ಲಿ ಬಂದಿದೆ. ನೆಹರೂರವರು ಸ್ವತಂತ್ರ ಭಾರತದ ಅಭಿವೃದ್ಧಿ ಯೋಜನೆಗಳ ರೂವಾರಿ ವಿವರಿಸಿ. ಉತ್ತರವನ್ನು ನೋಡಿ. ಭಾರತದ ಮೊದಲ ಪ್ರಧಾನಮಂತ್ರಿ, ಕೈಗಾರೀಕರಣ ಮತ್ತು ನವಭಾರತದ ಶಿಲ್ಪಿ, ದೇಶೀಯ ಸಂಸ್ಥಾನಗಳ ವಿಲೀನ, ಭಾಷಾವಾರು ಪ್ರಾಂತ್ಯಗಳ ರಚನೆ, ಪ್ರಜಾಪ್ರಭುತ್ವಕ್ಕೆ ಅಡಿಪಾಯ, ಮಿಶ್ರ ಅರ್ಥವ್ಯವಸ್ಥೆಯ ಜಾರಿ, ಪಂಚವಾರ್ಷಿಕ ಯೋಜನೆಗಳ ಅನುಷ್ಠಾನ, ಬೃಹತ್ ಕೈಗಾರಿಕೆಗಳ ಸ್ಥಾಪನೆ, ಪಂಚಶೀಲ ತತ್ವಗಳು, ಶಾಂತಿ ಸಹಬಾಳ್ವೆ, ಅಲಿಪ್ತ ವಿದೇಶಾಂಗ ನೀತಿ. ಈ ಒಂದು ಪ್ರಶ್ನೆ ಜೂನ್ 2022ರಲ್ಲಿ ಬಂದಿದೆ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ವಿವಿಧ ಬುಡಕಟ್ಟು ವರ್ಗಗಳ ಬಂಡಾಯಗಳನ್ನು ವಿವರಿಸಿ. ಉತ್ತರವನ್ನು ನೋಡೋಣ. ಬ್ರಿಟಿಷ್ ಕಂದಾಯ ಮತ್ತು ಅರಣ್ಯ ನೀತಿ, ಸಂತಲರ ದಂಗೆ, ಕೋಲರ ದಂಗೆ, ಮುಂಡ ಚಳುವಳಿ, ಸಂತಾಲ ಬುಡಕಟ್ಟು ಜನಾಂಗ, ಒರಿಸ್ಸಾದ ಗುಡ್ಡಗಾಡು ಪ್ರದೇಶ, ಜಮೀನ್ದಾರಿ ಪದ್ಧತಿ ನಿರ್ಗತಿಕ, ಜಮೀನ್ದಾರರು ಲೇವಾದೇವಿಗಾರರು ಕಂಪನಿಯಿಂದ ಶೋಷಣೆ, ಸಂತಾಲರ ರಹಸ್ಯ ಸಭೆ, ಬಾರಹತ್ ಭಾಗತಪುರ ರಾಜಮಹಲ್ ದಂಗೆಯ ತೀವ್ರತೆ, ಜಮೀನ್ದಾರರು ಲೇವಾದೇವಿಗಾರರ ಪಲಾಯನ, ಶತ್ರುಗಳ ಹತ್ಯೆ, ಸೇನೆಯ ಬಳಕೆ, ಮುಂದಿನ ಹೋರಾಟಗಳಿಗೆ ಪ್ರೇರಣೆ. ಈ ಒಂದು ಪ್ರಶ್ನೆ ಬಹುಮುಖ್ಯವಾದ ಪ್ರಶ್ನೆಯಾಗಿದೆ. ಏಪ್ರಿಲ್ 2018, 2022, ಜೂನ್ 2022ರಲ್ಲಿ ಬಂದಿದೆ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸರ ಪಾತ್ರವೇನು? ಉತ್ತರವನ್ನು ನೋಡಿ. ಬ್ರಿಟಿಷ್ ಸರ್ಕಾರದ ಹುದ್ದೆ ತ್ಯಜಿಸಿ ಚಳವಳಿಯಲ್ಲಿ ಭಾಗಿಯಾದರು. ವಿದೇಶದಲ್ಲಿ ಭಾರತೀಯರನ್ನು ಸಂಘಟಿಸಿ ಹೋರಾಡುವ ಪ್ರಯತ್ನ, ಕಾಂಗ್ರೆಸ್ ಸಮಾಜವಾದಿ ಪಕ್ಷವನ್ನು ಸ್ಥಾಪಿಸಿದರು. ಹರಿಪುರದ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದರು. ಕಾಂಗ್ರೆಸ್ಸಿನಿಂದ ಹೊರಬಂದರು. ಫಾರ್ವರ್ಡ್ ಬ್ಲಾಕ್ ಪಕ್ಷ ಸ್ಥಾಪಿಸಿದರು. ಬ್ರಿಟಿಷರ ಯುದ್ಧ ತಯಾರಿ, ಜಾಗತಿಕ ಯುದ್ಧದಲ್ಲಿ ಭಾರತದ ಪಾಲ್ಗೊಳ್ಳುವಿಕೆಗೆ ವಿರೋಧ ವ್ಯಕ್ತಪಡಿಸಿದರು.
ಬೋಸರ ಬಂಧನವಾಯಿತು. ತಪ್ಪಿಸಿಕೊಂಡು ಜರ್ಮನಿಗೆ ಪ್ರಯಾಣ ಬೆಳೆಸಿದರು. ಹಿಟ್ಲರ್ನಿಂದ ನೆರವಿನ ಭರವಸೆ ದೊರೆಯಿತು. ಜರ್ಮನಿಯಲ್ಲಿ ಯುದ್ಧ ಕೈದಿಗಳ ಸಂಘಟನೆ ಮಾಡಿದರು. ಆಜಾದ್ ಹಿಂದ್ ರೇಡಿಯೋ ಕಾರ್ಯಕ್ರಮದಲ್ಲಿ ಭಾಷಣ ಮಾಡಿದರು. ರಾಸ್ ಬಿಹಾರಿ ಬೋಸ್ ಜೊತೆ ಕೈಜೋಡಣೆ, INA ಮುಖಂಡತ್ವ ವಹಿಸಿದರು. ದೆಹಲಿ ಚಲೋಗೆ ಕರೆ ನೀಡಿದರು. ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ನೀಡಲು ಪ್ರಮಾಣೀಕರಿಸುತ್ತೇನೆ ಎಂದು ಘೋಷಿಸಿದರು. ರಂಗೂನಿನ ಮೂಲಕ ದೆಹಲಿಯ ವಶಕ್ಕೆ ಪ್ರಯತ್ನಪಟ್ಟರು. ಬರ್ಮಾದ ಗಡಿಯಲ್ಲಿ ಸಶಸ್ತ್ರ ಹೋರಾಟ ನಡೆಯಿತು. ಬ್ರಿಟಿಷ್ ಮತ್ತು INA ನಡುವೆ ತೀವ್ರ ಯುದ್ಧವಾಗಿ ಸುಭಾಷರ ಆಕಸ್ಮಿಕ ಮರಣವಾಯಿತು. ಈ ಒಂದು ಪ್ರಶ್ನೆ ಏಪ್ರಿಲ್ 2019ರಲ್ಲಿ ಬಂದಿದೆ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ರೈತರು ಮತ್ತು ಕಾರ್ಮಿಕರ ಪ್ರತಿಭಟನೆಯನ್ನು ವಿವರಿಸಿ. ಉತ್ತರವನ್ನು ನೋಡೋಣ. ರೈತ ಕಾರ್ಮಿಕ ಸಂಘಟನೆಗಳು ಕೆಲವರು ರಾಷ್ಟ್ರೀಯ ಕಾಂಗ್ರೆಸ್ಸಿನಿಂದ ಪ್ರಭಾವಿತರಾಗಿದ್ದರೆ, ಕೆಲವು ಸಂಘಟನೆಗಳು ಮಾರ್ಕ್ಸ್ ವಾದದಿಂದ ಪ್ರಭಾವಿತರಾಗಿದ್ದರು. ಬ್ರಿಟಿಷ್ ಆಡಳಿತದ ಅವಧಿಯಲ್ಲಿ ಜಮೀನ್ದಾರರು ಮತ್ತು ಯುರೋಪಿಯನ್ ಪ್ಲಾಂಟರ್ಗಳ ವಿರುದ್ಧ ರೈತರು ಹಲವಾರು ಕಡೆ ದಂಗೆ ಎದ್ದರು. ತೇಬಾಗ್, ಮಲಬಾರ್ ಮೊದಲಾದೆಡೆಗೆ ಶೋಷಣೆಗೆ ಒಳಗಾಗಿದ್ದ ರೈತರು ತೀವ್ರವಾಗಿ ಜಮೀನ್ದಾರರು ಮತ್ತು ಬ್ರಿಟಿಷರ ವಿರುದ್ಧ ದಂಗೆ ಎದ್ದರು. ತೆಲಂಗಾಣದ ರೈತರು, ಬಂಗಾಳದ ರೈತರು ಜಮೀನ್ದಾರರ ಶೋಷಣೆ ವಿರುದ್ಧ, ಮಹಾರಾಷ್ಟ್ರದಲ್ಲಿ ರೈತ ಕಡಿಮೆ ಕೂಲಿ ವಿರುದ್ಧ ದಂಗೆ ಎದ್ದರು. 1827ರಲ್ಲಿ ಸೆಣಬು ಬಟ್ಟೆಗಿರಣಿ ಕಾರ್ಮಿಕರು, ರೈಲ್ವೆ ಕೂಲಿಗಳು ಹೆಚ್ಚಿನ ಕೂಲಿಗಾಗಿ ಬ್ರಿಟಿಷ್ ಅಧಿಕಾರಿಗಳ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಕಲ್ಕತ್ತಾದಲ್ಲಿ ಪ್ರಿಂಟರ್ಸ್ ಯೂನಿಯನ್ನವರು, ಬಾಂಬೆ ಬಟ್ಟೆಗಿರಣಿಯ ಕಾರ್ಮಿಕರು ರಾಷ್ಟ್ರೀಯ ಜಾಗೃತಿ ಉಂಟು ಮಾಡಿದರು. ಕಾಂಗ್ರೆಸ್ ಕಾರ್ಮಿಕ ಸಂಘಟನೆಗಳು ಇಂತಹ ಚಾಲನೆಗೆ ಬೆಂಬಲ ನೀಡಿದರು. ಈ ಒಂದು ಪ್ರಶ್ನೆ ಏಪ್ರಿಲ್ 2023ರಲ್ಲಿ ಬಂದಿದೆ. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡವನ್ನು ವಿವರಿಸಿ. ಉತ್ತರವನ್ನು ನೋಡೋಣ. ರೌಲತ್ ಕಾಯ್ದೆ ವಿರೋಧಿಸಿ ವ್ಯಾಪಕ ಚಳುವಳಿ. ಚಳುವಳಿ ಹಿಂಸಾತ್ಮಕ ಸ್ವರೂಪ ಪಡೆಯಿತು. ಪ್ರಕ್ಷುಬ್ಧ ಪರಿಸ್ಥಿತಿ ನಿರ್ಮಾಣ, ಸೇನಾಳ್ವಿಕೆಗೆ ಒಳಪಡಿಸಿ ಸಭೆಗಳ ನಿಷೇಧ, ಜಲಿಯನ್ ವಾಲಾಬಾಗ್ನಲ್ಲಿ ಸಭೆ ಸೇರಲು ಹೋರಾಟಗಾರರ ಪೂರ್ವ ನಿರ್ಧಾರಿತ ನಿಷೇಧದ ಬಗ್ಗೆ ಹೋರಾಟಗಾರರಿಗೆ ಪೂರ್ಣ ತಿಳುವಳಿಕೆ ಇರಲಿಲ್ಲ.
20,000 ಪ್ರತಿಭಟನಾಕಾರರು ಸಭೆಯಲ್ಲಿ ಭಾಗಿ. ಸುತ್ತಲೂ ಎತ್ತರದ ಗೋಡೆ, ಕಿರಿದಾದ ಪ್ರವೇಶದ್ವಾರ, ಶಾಂತಿಯುತ ಸಭೆ. ಜನರಲ್ ಡಯರ್ ಮುನ್ಸೂಚನೆ ನೀಡದೆ ಅಮಾನುಷಿಕರ ಗುಂಡಿನ ದಾಳಿಗೆ ಆದೇಶ. ಹಲವಾರು ಪ್ರತಿಭಟನಾಕಾರರ ಸಾವು, ಸಾವಿರಾರು ಜನರಿಗೆ ಗಾಯ. ಈ ಘಟನೆ ಜಲಿಯನ್ ವಾಲಾಬಾಗ್ ದುರಂತ. ಹಂಟರ್ ಆಯೋಗ ನೇಮಕ, ವಿಚಾರಣೆ ಯಾವುದೇ ಪ್ರಯೋಜನವಾಗಲಿಲ್ಲ. ಭಾರತೀಯರ ಮೇಲೆ ದೌರ್ಜನ್ಯ ಮುಂದುವರಿಯಿತು. ಈ ಒಂದು ಪ್ರಶ್ನೆ ಏಪ್ರಿಲ್ 2023ರಲ್ಲಿ ಬಂದಿದೆ. ಪ್ರಶ್ನೆಯನ್ನು ನೋಡಿ. ಮಂದಗಾಮಿಗಳು ಬ್ರಿಟಿಷ್ ಸರ್ಕಾರದ ಮುಂದಿಟ್ಟ ಬೇಡಿಕೆಗಳಾವುವು? ಉತ್ತರ: ದೇಶದಲ್ಲಿ ಕೈಗಾರಿಕೆಗಳ ಅಭಿವೃದ್ಧಿ, ಸೈನಿಕ ವೆಚ್ಚ ಕಡಿಮೆ ಮಾಡುವುದು, ಉತ್ತಮ ಶಿಕ್ಷಣ ಕೊಡುವುದು, ಬಡತನದ ಬಗ್ಗೆ ಅಧ್ಯಯನ ನಡೆಸುವುದು, ರಾಜಕೀಯ ಶಿಕ್ಷಣ ನೀಡಲು ಪ್ರಯತ್ನ, ಸರ್ಕಾರಕ್ಕೆ ಮನವಿ, ಸಮಸ್ಯೆಗಳ ಬಗ್ಗೆ ಚರ್ಚೆ.